ಯಾವುದೇ ಒಂದು ದೇಶ ಎಷ್ಟು ತಾನೇ ವಲಸಿಗರನ್ನ ತನ್ನ ನೆಲದೊಳಗೆ ಬಿಟ್ಟುಕೊಳ್ಳೋಕೆ ಸಾಧ್ಯ? ಯಾವುದೇ ದ್ರವ ವಸ್ತುವಿಗೆ ಕುದಿಯುವ ಬಿಂದು, ಬಾಯ್ಲಿಂಗ್ ಪಾಯಿಂಟ್ ಇರುವಂತೆ ಜಗತ್ತಿನ ಎಲ್ಲದಕ್ಕೂ ಒಂದು ಬ್ರೇಕ್ ಪಾಯಿಂಟ್ ಅನ್ನೋದು ಇದ್ದೇ ಇರುತ್ತೆ. ಅಂದ್ರೆ ಎಲ್ಲದಕ್ಕೂ ಮಿತಿ ಇರುತ್ತೆ, ಎಲ್ಲದಕ್ಕೂ ಸಹನೆಯ ಗರಿಷ್ಠ ಮಟ್ಟವಿರುತ್ತೆ. ವಲಸಿಗರು ಮತ್ತು ನಿರಾಶ್ರಿತರಿಗೆ ಜಾಗ ಕೊಡುವ ವಿಚಾರದಲ್ಲಿ ಯುರೋಪ್ನ ಬಹುತೇಕ ರಾಷ್ಟ್ರಗಳು ಸಹನೆಯ ಮಿತಿಯನ್ನ ಮೀರಿ ಹೋಗಿವೆ. ಹಾಗಾಗಿ ಆ ರಾಷ್ಟ್ರಗಳು ಹಲವು ರೀತಿಯ ಒತ್ತಡಕ್ಕೆ ಒಳಗಾಗುತ್ತಿವೆ. ಈಗ ಜರ್ಮನಿ ಕೂಡ ಇಂಥದ್ದೇ ಸ್ಥಿತಿಯಲ್ಲಿ ತಲುಪಿದ್ದು, ವಲಸಿಗರಿಗೆ ತನ್ನ ದೇಶದ ಬಾಗಿಲನ್ನ ಬಂದ್ ಮಾಡಲು ನಿರ್ಧರಿಸಿದೆ. ವಿದೇಶಿಯರಿಗೆ ಜರ್ಮನಿಯ ಪೌರತ್ವ ಸಿಗೋದು ಕಷ್ಟ. ಪೌರತ್ವ ಬೇಕಾದರೆ ಜರ್ಮನ್ ಭಾಷೆ ಕಲಿಯಲೇಬೇಕು. ಅಮೆರಿಕಾದಲ್ಲಿ ಟ್ರಂಪ್ ಆಡಳಿತವು ಅಕ್ರಮ ವಲಸಿಗರನ್ನ ದೇಶದಿಂದ ಹೊರಗೆ ಹಾಕೋಕೆ ಕಠಿಣ ಕ್ರಮಗಳನ್ನ ಕೈಗೊಂಡಿದೆ. ಹಾಗೆ ಅಧಿಕೃತವಾಗಿ ವಲಸೆ ಬರುತ್ತಿರುವವರು ಬಂದಿರುವವರ ಮೇಲೆ ತೀವ್ರ ನಿಗಾ ಇಡಲಾಗಿದೆ ಹಾಗೂ ನಿರ್ಬಂಧಗಳನ್ನ ಹೇರಲಾಗುತ್ತಿದೆ. ಅಷ್ಟೇ ಅಲ್ಲದೆ ನಿರಾಶ್ರಿತರಿಗೆ ಸದ್ಯಕ್ಕೆ ನಮ್ಮಲ್ಲಿ ಆಶ್ರಯ ಸಿಗೋಲ್ಲ ಅಂತ ಕಠಿಣವಾಗಿ ಹೇಳಿಬಿಟ್ಟಿದ್ದಾರೆ. ದೇಶದ ಭದ್ರತೆ ಮತ್ತು ದೇಶದ ನಾಗರಿಕರ ಉದ್ಯೋಗ, ಆರ್ಥಿಕತೆಯ ಹಿತಕ್ಕಾಗಿ ಈ ಎಲ್ಲ ಕ್ರಮ ಎಂದು ಟ್ರಂಪ್ ಹೇಳಿಕೊಂಡಿದ್ದಾರೆ. ಅಂಥದ್ದೇ ಕ್ರಮಗಳನ್ನ ಯುರೋಪ್ನ ರಾಷ್ಟ್ರಗಳು ಕೂಡ ಅನುಸರಿಸುವಂತೆ ಟ್ರಂಪ್ ಸಲಹೆ ಮಾಡಿದ್ದರು. ಈಗಾಗಲೇ ಅಮೆರಿಕ ಪಕ್ಕದ ಕೆನಡಾ ಕೂಡ ವಲಸಿಗರ ಮೇಲೆ ಹಾಗೂ ವಿದ್ಯಾರ್ಥಿಗಳ ವೀಸಾ ಮೇಲೂ ನಿರ್ಬಂಧ ಹೇರಿದೆ. ಬ್ರಿಟನ್ಗೆ ಸಣ್ಣ ಸಣ್ಣ ದೋಣಿಗಳಲ್ಲಿ ವಲಸಿಗರು ಹರಿದು ಬರೋದನ್ನ ತಡೆಯೋಕೆ ಪ್ರಯತ್ನಗಳು ನಡೆಯುತ್ತಿವೆ. ಈಗ ಜರ್ಮನಿಯು ವಲಸಿಗರ ಸಂಖ್ಯೆಯನ್ನ ಇಳಿಸೋಕೆ ಅಧಿಕೃತವಾಗಿ ವಲಸೆ ನೀತಿಗಳಿಗೆ ಬದಲಾವಣೆಯನ್ನ ತಂದಿದೆ. ಇದರಿಂದಾಗಿ ಜರ್ಮನಿಯಲ್ಲಿ ವಲಸಿಗರಿಗೆ ಇದ್ದ ಹಲವು ಅವಕಾಶಗಳು ಕೈತಪ್ಪಲಿವೆ. ಹಾಗೆ ವಿದೇಶಿಯರು ಜರ್ಮನಿಯ ಪೌರತ್ವ ಪಡೆಯಬೇಕಾದರೆ ಕನಿಷ್ಠ 5 ವರ್ಷಗಳು ಕಾಯಬೇಕಾಗುತ್ತದೆ. ದೇಶದೊಳಗೆ ಒತ್ತಡವನ್ನ ಕಡಿಮೆ ಮಾಡುವ ನಿಟ್ಟಿನಲ್ಲಿ ಚಾನ್ಸಲರ್ ಫ್ರೆಡ್ರಿಕ್ ಮರ್ಜ್ ಸರ್ಕಾರವು ಮೇ 28ರಂದು ವಲಸೆ ಸಂಬಂಧಿಸಿದ ನೀತಿಗಳಲ್ಲಿ ಬದಲಾವಣೆಗೆ ಅನುಮೋದನೆ ಪಡೆದಿದೆ. ವಿದೇಶಿಯರು ಅಧಿಕೃತವಾಗಿ ಜರ್ಮನಿಗೆ ವಲಸೆ ಬಂದು 3 ವರ್ಷ ದೇಶದಲ್ಲೇ ವಾಸ ಮಾಡಿದ್ದರೆ ಅವರಿಗೆ ಜರ್ಮನಿಯ ಪೌರತ್ವ ಪಡೆಯುವ ಅವಕಾಶ ಸಿಗುತ್ತಿತ್ತು.
ಹೊಸ ನೀತಿಯ ಅಡಿಯಲ್ಲಿ ಆ ಅವಕಾಶಗಳನ್ನ ತೆಗೆದುಹಾಕಲಾಗಿದೆ. ಈ ಪೌರತ್ವಕ್ಕೆ ಅರ್ಜಿ ಸಲ್ಲಿಸುವ ಎಲ್ಲ ಅರ್ಜಿದಾರರು ದೇಶದಲ್ಲಿ ಕನಿಷ್ಠ 5 ವರ್ಷಗಳು ಕಾನೂನುಬದ್ಧವಾಗಿ ನೆಲೆಸಿರಬೇಕು. ಹಾಗೆ ಜರ್ಮನ್ ಭಾಷೆಯಲ್ಲಿ ಪ್ರೌಢಿಮೆಯಲ್ಲಿ B1 ಮಟ್ಟವನ್ನ ತಲುಪಿರಬೇಕು ಹಾಗೂ ಹಣಕಾಸು ಸ್ವಾವಲಂಬನೆ ಇರೋದನ್ನ ಸಾಬೀತುಪಡಿಸಬೇಕಾಗುತ್ತದೆ. ಹಿಂದೆ ಜರ್ಮನ್ ಭಾಷೆಯಲ್ಲಿ ಸಿ ಹಂತದ ಕೌಶಲ್ಯಗಳನ್ನ ಹೊಂದಿದ್ದು 3 ವರ್ಷಗಳು ದೇಶದಲ್ಲೇ ನೆಲೆಸಿ ಕೊಡುಗೆ ಕೊಟ್ಟಿದ್ದವರು ಪೌರತ್ವಕ್ಕೆ ಅರ್ಜಿ ಸಲ್ಲಿಸೋಕೆ ಅವಕಾಶವಿತ್ತು. ಈಗ ಭಾಷೆ ವಿಚಾರದಲ್ಲಿ ಹಾಗೂ ಒಟ್ಟು ನೆಲೆಸಿರುವ ವರ್ಷದಲ್ಲಿ ಬದಲಾವಣೆ ತರುವ ಮೂಲಕ ಪೌರತ್ವದ ಅವಕಾಶವನ್ನ ಕಠಿಣಗೊಳಿಸಲಾಗಿದೆ. ಕುಟುಂಬದವರನ್ನ ಕರೆಸಿಕೊಳ್ಳುವ ಅವಕಾಶಕ್ಕೆ ನಿರ್ಬಂಧ. ವಲಸಿಗರಿಂದ ದೇಶದಲ್ಲಿ ಶಿಕ್ಷಣ, ವಸತಿಗೆ ಹೊಡೆತ. ಯಾವುದೇ ದೇಶದ ವ್ಯಕ್ತಿಯು ಅಪಾಯದಲ್ಲಿದ್ದರೆ ಆ ವ್ಯಕ್ತಿಗೆ ಜರ್ಮನಿಯಲ್ಲಿ ನಿರಾಶ್ರಿತರಾಗಿ ಅವಕಾಶ ಕೊಡುವ ಬದಲು ಸಬ್ಸಿಡರಿ ಪ್ರೊಟೆಕ್ಷನ್ ಅಡಿಯಲ್ಲಿ ವಾಸ್ತವ್ಯ ಹೂಡಲು ಅವಕಾಶ ಕೊಡಲಾಗುತ್ತಿತ್ತು. ಅಂಥ ವ್ಯಕ್ತಿಯು ತನ್ನೊಂದಿಗೆ ತನ್ನ ಸಂಗಾತಿ ಮತ್ತು ಮಕ್ಕಳನ್ನು ಕರೆದುಕೊಂಡು ಬರುವ ಅವಕಾಶ ಕೊಡಲಾಗುತ್ತಿತ್ತು. ಆ ಅವಕಾಶವನ್ನು ಜರ್ಮನಿಯು ತಾತ್ಕಾಲಿಕವಾಗಿ ತೆಗೆದುಹಾಕಿದೆ. ಮುಂದಿನ 2 ವರ್ಷದವರೆಗೂ ನಿರಾಶ್ರಿತ ವ್ಯಕ್ತಿಯು ತಮ್ಮ ಮನೆಯವರನ್ನ ಜರ್ಮನಿಗೆ ಕರೆಸಿಕೊಳ್ಳಲು ಅವಕಾಶ ಸಿಗುವುದಿಲ್ಲ. ಜರ್ಮನಿಯು ಹಿಂದೆ ವಾರ್ಷಿಕ 12,000 ಕುಟುಂಬಗಳಿಗೆ ತಮ್ಮವರನ್ನ ಸೇರಿಸಿಕೊಳ್ಳಲು ವೀಸಾ ಮಂಜೂರು ಮಾಡಲಾಗ್ತಿತ್ತು. ಅಡ್ಡಾದಿಡ್ಡಿಯಾಗಿ ವಲಸಿಗರು ಜರ್ಮನಿಯೊಳಗೆ ಪ್ರವೇಶಿಸುವುದನ್ನ ತಪ್ಪಿಸಲು ವಲಸೆ ನೀತಿಗಳಲ್ಲಿ ಬದಲಾವಣೆಯು ಅಗತ್ಯವಾಗಿತ್ತು ಎಂದು ಇಂಟೀರಿಯರ್ ಮಿನಿಸ್ಟರ್ ಅಲೆಕ್ಸಾಂಡರ್ ಡಾಬ್ರಿಂಟ್ ತಿಳಿಸಿದ್ದಾರೆ. ವಲಸಿಗರ ಸಂಖ್ಯೆ ಹೆಚ್ಚಾಗ್ತಿದ್ದಂತೆ ಅವರ ಜೊತೆಗೆ ಬರುವ ಕುಟುಂಬದವರ ಸಂಖ್ಯೆಯು ಹೆಚ್ಚುತ್ತಿದೆ. ಇದರಿಂದಾಗಿ ವಸತಿ, ಶಿಕ್ಷಣ ಹಾಗೂ ಸಾಮಾಜಿಕ ಸೇವೆಗಳ ಮೇಲೆ ಒತ್ತಡ ಸೃಷ್ಟಿಯಾಗುತ್ತಿದೆ. ಇದನ್ನು ತಪ್ಪಿಸೋಕೆ ನೀತಿಗಳಲ್ಲಿ ಬದಲಾವಣೆಗಳನ್ನ ತರಲಾಗಿದೆ. ವಲಸೆಯನ್ನು ಜವಾಬ್ದಾರಿಯುತವಾಗಿ ನಿರ್ವಹಿಸೋಕೆ ಈ ಕ್ರಮಗಳನ್ನ ತೆಗೆದುಕೊಂಡಿರುವುದಾಗಿ ಚಾನ್ಸಲರ್ ಫ್ರೆಡ್ರಿಕ್ ಮರ್ಜ್ ಹೇಳಿದ್ದಾರೆ. ಜರ್ಮನಿಯ ಈ ಕ್ರಮವು ಭಾರತೀಯರ ಮೇಲೆ ಹೆಚ್ಚಿನ ಪರಿಣಾಮ ಬೀರುವುದಿಲ್ಲ. ಈಗ ಭಾರತೀಯ ವಿದ್ಯಾರ್ಥಿಗಳು ಅಲ್ಲಿನ ಟೆಕ್ನಿಕಲ್ ಯೂನಿವರ್ಸಿಟಿಗಳತ್ತ ಹೆಚ್ಚು ಆಕರ್ಷಿತರಾಗುತ್ತಿದ್ದಾರೆ. ಇನ್ನು ಜರ್ಮನ್ ಮೂಲದ ಕಂಪನಿಗಳಲ್ಲಿ ಕೆಲಸ ಮಾಡ್ತಿರೋ ಭಾರತೀಯರು ಒಂದೆರಡು ವರ್ಷಕ್ಕೆ ಅಲ್ಲಿಗೆ ಹೋಗಿ ಬರುವವರಿದ್ದಾರೆ. ಅಲ್ಲಿನ ಕಂಪನಿಗಳಲ್ಲೇ ಕೆಲಸಕ್ಕೆ ಸೇರಿ ಈಗಾಗಲೇ ಪೌರತ್ವ ಪಡೆದಿರುವ ಭಾರತೀಯರ ಸಂಖ್ಯೆಯು ದೊಡ್ಡದಿದೆ. ಆದರೆ ನಿರಾಶ್ರಿತರಾಗಿ ಜರ್ಮನಿಗೆ ಹೋಗುವವರ ಸಂಖ್ಯೆ ತೀರಾ ಕಡಿಮೆ.
ಇನ್ನು ಜರ್ಮನಿಯ ವ್ಯಕ್ತಿಯನ್ನು ಮದುವೆಯಾಗಿರುವ ವಿದೇಶಿ ವ್ಯಕ್ತಿಯು ಕನಿಷ್ಠ 3 ವರ್ಷ ಜರ್ಮನಿಯಲ್ಲಿದ್ದರೆ ಹಾಗೂ ಮದುವೆಯಾಗಿ 2 ವರ್ಷ ಪೂರೈಸಿದ್ದರೆ ಅವರಿಗೆ 3 ವರ್ಷಗಳಲ್ಲೇ ಪೌರತ್ವ ಪಡೆಯುವ ಅವಕಾಶ ಮುಂದುವರಿಯಲಿದೆ. ಉಳಿದವರು ಪೌರತ್ವಕ್ಕಾಗಿ ಕನಿಷ್ಠ 5 ವರ್ಷ ಜರ್ಮನಿಯಲ್ಲಿ ಅಧಿಕೃತವಾಗಿ ವಾಸ್ತವ್ಯ ಹೂಡಿರಬೇಕು. 3 ವರ್ಷದಲ್ಲೇ ಜರ್ಮನಿಯಲ್ಲಿ ಸೆಟ್ಲ್ ಆಗಬಹುದು ಅನ್ನೋ ಯೋಜನೆ ಹಾಕಿಕೊಂಡು ಅಲ್ಲಿಗೆ ಹೋಗುವವರು ಇನ್ನು 2 ವರ್ಷ ಹೆಚ್ಚು ಕಾಯಲೇಬೇಕಿದೆ.